ಎಲ್ಲರಿಗೂ ನಮಸ್ಕಾರ ಗುಡ್ ಈವ್ನಿಂಗ್ ಫೈರ್ ಫ್ಲೈ ನನ್ನ ಫಸ್ಟ್ ಸಿನಿಮಾ ಅದು ತಾತ ಬರ್ಡೇ ದಿನ ಬರ್ತಾರೆ ನಂಗೆ ತುಂಬ ಖುಷಿ ಆಗ್ತಾ ಇದೆ ಆಮೇಲೆ ಮೂವಿ ಬಗ್ಗೆ ಎಲ್ಲ ಫುಲ್ ಟೀಮ್ ಎಲ್ಲ ಹೇಳಿದ್ದಾರೆ ಆಗಲೇ ಸೋ ನಾನು ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ ಎಲ್ಲರೂ ಕೇಳ್ತಾ ಇದ್ದಾರೆ ನನ್ನ ಕನ್ನಡ ಸಿನಿಮಾ ನೋಡೋಕೆ ಯಾರೂ ಇಲ್ಲ ಥಿಯೇಟರ್ಸ್ಗೆ ಅದು ಇದು ಅಂತ ಬರ್ತಾರೆ ನಾವು ಕನ್ಸಿಸ್ಟೆಂಟಾಗಿ ಒಳ್ಳೆ ಸಿನಿಮಾ ಕೊಡ್ತಾ ಇದ್ದರೆ ಬರ್ತಾರೆ ಡೆಫಿನೆಟ್ಲಿ ಬರ್ತಾರೆ ಸೊ ಏಪ್ರಿಲ್ ಟ್ವೆಂಟಿ ಫೋರ್ತ್ ನಮ್ಮ ಸಿನಿಮಾ ರಿಲೀಸ್ ಇದೆ ಸೊ ಎಲ್ಲರೂ ಬಂದು ಥಿಯೇಟರ್ಸಲ್ಲಿ ನೋಡಬೇಕು ಇಲ್ಲಿ ಬಂದಿರೋಂಥ ಮೀಡಿಯಾದವ್ರಿಗೆಲ್ಲ ಥ್ಯಾಂಕ್ ಯು ಆ್ಯಂಡ್ ಅಮ್ಮ ಅಪ್ಪ ಥ್ಯಾಂಕ್ ಯು ಆ್ಯಂಡ್ ನಾನು ವಂಶಿ ಅಭಿಲಾಷ್ ವರ್ಧನ ನಮ್ಮ ಚರಣ್ ಸರ್ ನಮ್ಮ ಇಡೀ ಟೀಮ್ ತುಂಬ ಆನೆಸ್ಟಾಗಿ ಪ್ರೀತಿಯಿಂದ ಒಂದು ವೆರಿ ಸ್ವೀಟ್ ಫ್ಯಾಮಿಲಿ ಮೂವಿನ ಮಾಡಿದೀವಿ ಸೊ ಪ್ಲೀಸ್ ಬಂದು ಥಿಯೇಟರ್ಸ್ ಅಲ್ಲಿ ನೋಡಿ ಥ್ಯಾಂಕ್ ಯು ವಾಸ್ ಡನ್ ಥ್ರೂ ಆಗಿದ್ದಾರೆ ಎಲ್ಲ ತಂದೆ ತಾಯಿ ಕನಸು ಮಕ್ಕಳು ಏನಾದ್ರೂ ಅಚೀವ್ ಮಾಡಬೇಕು ಅಂತ ಹೇಳಿ ಅಫ್ಕೋರ್ಸ್ ಎಲ್ಲರೂ ಹೇಳಿದ ಹಾಗೆ ಒಳ್ಳೆ ಪ್ರತಿಭೆಗಳನ್ನ ಆರಿಸಿ ಅದ್ಭುತವಾದಂಥ ಸಿನಿಮಾ ತಂದಿದ್ದಾರೆ ನಿಮ್ಗೆಷ್ಟು ಹೆಮ್ಮೆ ಆಗ್ತದನಾ ಎಲ್ಲರಿಗೂ ನಮಸ್ಕಾರ ಇದೊಂದು ಭಾಳ ಹೆಂಗ್ ಟೀಮ್ ಇದು ಪ್ರೊಡ್ಯೂಸರ್ ಇಂದ ಪ್ರೊಡ್ಯೂಸರಿಂದ ಡೈರೆಕ್ಟರ್ ಇಂದ ಇರದು ಎಲ್ಲರು ಎಲ್ಲರೂ ಹೆಂಗ್ ಸೊ ಎಲ್ಲರೂ ಇದಕ್ಕೆ ಪ್ರೋತ್ಸಾಹ ಕೊಡಬೇಕಂತೇಳಿ ನಾನು ಕೇಳ್ಕೊಂತೀನಿ ಆಮೇಲೆ ಈ ಚಿತ್ರವನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರೋರು ಕುಮಾರ್ ಅಂತ ಅದಕ್ಕೆ ತುಂಬ ಥ್ಯಾಂಕ್ಸ್ ಕೂಡ ಹೇಳ್ತೀನಿ ಆಮೇಲೆ ವಂಶಿ ವಂಶಿ ಬಗ್ಗೆ ಹೇಳಬೇಕಂದ್ರೆ ಫಸ್ಟ್ ಕತೆ ತೊಗೊಂಡು ಬಂದಾಗ ಒಂದೇ ನಿವೇದಿತ ಹೊರಗಡೆ ಕತೆ ಕೇಳಿ ಬಂದ್ಕೊಳ್ಳಿ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ಲು ಅವ್ರ ತಂದೆ ಕೇಳಿ ಕೇಳಿದ್ಲು ಅಷ್ಟೇ ಓಕೆ ಆಯಿತು ಹಾಗೆ ಕಂಟಿನ್ಯೂ ಆಗೋಯ್ತು ಸೊ ಇವತ್ತು ಫೈರ್ ಫ್ಲೈ ನಿಮ್ಮ ಮುಂದೆ ಬಂದಿದೆ ಅದಕ್ಕೆ ಆಶೀರ್ವಾದ ಮಾಡಬೇಕು ಮೀಡಿಯಾದವರು ತುಂಬ ಥ್ಯಾಂಕ್ಸ್ ನನ್ನ ಮಗಳಿಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಮುಂದೆನೂ ಇದೇ ಥರ ಫುಲ್ ಟೀಮ್ಗೆ ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ಕೊಳ್ತೀನಿ ನಮಸ್ಕಾರ ಥ್ಯಾಂಕ್ ಯು ಹೆಚ್ಚಿನ ವಿಡಿಯೋಗಳಿಗೆ प्रतिध्वनि यूट्यूब बेल सब्रैबी क्लिक क्ली